ಪರಿಶಿಷ್ಟ ಸಮಾಜದ ಅಭಿವೃದ್ಧಿಗೆ ಪಂಪ್‌ಸೆಟ್ ವಿತರಣೆ, ಶಾಸಕ ಜಿ.ಹೆಚ್. ಶ್ರೀನಿವಾಸ್. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆಯಲ್ಲಿ ಬಡವರ ಅಭಿವೃದ್ಧಿ ಉದ್ದೇಶದಿಂದ ಸರ್ಕಾರದಿಂದ ಕೊರೆಸಿರುವ ಕೊಳವೆ ಬಾವಿಗಳಿಗೆ ಸುಮಾರು 20 ಲಕ್ಷ ರೂಪಾಯಿ ಮೌಲ್ಯದ ಪಂಪ್ಸೆಟ್ಗಳು ಹಾಗೂ ಮೋಟಾರ್ಗಳನ್ನು ವಿತರಿಸಲಾಗ್ತಾ ಇದೆ ಎಂದು ತರೀಕೆರೆ ಶಾಸಕ ಜಿ.ಹೆಚ್. ಶ್ರೀನಿವಾಸ್ ಹೇಳಿದ್ದಾರೆ. ಅವರು ಇಂದು ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಡಾ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಕರ್ನಾಟಕ ಆದಿ ಜಾಂಬವ ಅಭಿವೃದ್ಧಿ ನಿಗಮ ಹಾಗೂ ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮಗಳ ವತಿಯಿಂದ 19 ಪರಿಶಿಷ್ಟ ಜಾತಿಯ ಫಲಾನುಭವಿಗಳಿಗೆ ಕಳೆದ ವರ್ಷ ಸರ್ಕಾರದಿಂದ ಕೊರೆಸಿದ ಬೋರ್ವೆಲ್ಗಳಿಗೆ ಸಂಬಂಧಿಸಿದ ಮೋಟಾರ್ ಮತ್ತು ಪಂಪ್ಸೆಟ್ಗಳನ್ನು ವಿತರಿಸಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರಸ್ತುತ ಸಾಲಿನಲ್ಲಿ 80 ಜನ ಫಲಾನುಭವಿಗಳಿಗೆ ಕೊಳವೆ ಬಾವಿಗಳನ್ನು ಕೊರೆಸಲಾಗುವುದು ಎಂದು ತಿಳಿಸಿದ್ದಾರೆ. ಪರಿಶಿಷ್ಟ ಸಮಾಜದ ಸಮಗ್ರ ಅಭಿವೃದ್ಧಿಗೆ ಸರ್ಕಾರ ಈ ಯೋಜನೆಯನ್ನ ಜಾರಿಗೆ ತಂದಿದ್ದು, ಫಲಾನುಭವಿಗಳು ಇದರ ಸದುಪಯೋಗ ಪಡೆದುಕೊಂಡು ತಮ್ಮ ತೋಟ ಮತ್ತು ಜಮೀನನ್ನ ಅಭಿವೃದ್ಧಿಪಡಿಸಿಕೊಂಡು ಆರ್ಥಿಕವಾಗಿ ಸದೃಢರಾಗಬೇಕು ಎಂದು ಸಲಹೆಯನ್ನ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಡಾ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರಾದ ಸುನಿಲ್ ಸೇರಿದಂತೆ ಅಧಿಕಾರಿಗಳು ಹಾಗೂ ಫಲಾನುಭವಿಗಳು ಉಪಸ್ಥಿತರಿದ್ದರು. Bureau report Pradeep H, Prajapower TV, Tarikere. Bureau report Pradeep H, NKS TV4, Tarikere.
Total 19 ಜನ ಫಲಾನುಭವಿಗಳು ಸರ್. ಅಂಬೇಡ್ಕರಿಂದ 9 ಜನ ಇದ್ದಾರೆ ಸರ್.
ಎಲ್ರಿಗೂ ನಮಸ್ಕಾರ.
ವಾಲ್ಮೀಕಿಯಿಂದ
ಇವತ್ತು 19 ಜನಕ್ಕೆ ಬೋರ್ವೆಲ್ ಕೊರೆಸಿ ಅವರಿಗೆ motor, pipe, cable, starter box, starter ಎಲ್ಲವನ್ನು ಕೊಡ್ತಾ ಇದ್ದೀವಿ. ನಮ್ಮ ಸರ್ಕಾರದ ಉದ್ದೇಶ ನಿಮಗೆಲ್ಲ ಗೊತ್ತು, ಗಂಗಾ ಕಲ್ಯಾಣ ಅಂತ ಯೋಜನೆ ಮಾಡಿಬಿಟ್ಟು ಇವತ್ತು ವಿವಿಧ ನಿಗಮಗಳಲ್ಲಿ, ಇದು ಅಂಬೇಡ್ಕರ್ ನಿಗಮ, ದೇವರ, ಆಮೇಲೆ ಬೋವಿ ನಿಗಮ, ಆದಿ ಜಾಂಬವ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಇಷ್ಟು ನಿಗಮದಿಂದ 19 ಜನಕ್ಕೆ ಫಲಾನುಭವಿಗಳಿಗೆ ನಾವು ಇವತ್ತು ಮೋಟ್ರು ಮತ್ತು ಪಂಪುಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ.
ವಾಲ್ಮೀಕಿ
ಇದು ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ. ಏನು ಬಡವರು ಅಭಿವೃದ್ಧಿ ಆಗಲಿ, ಅವರ ಜಮೀನುಗಳಲ್ಲಿ ಈ ನೀರಿನ ಎಲ್ಲ ತುಂಬ ಜನ ಬಡವರಿಗೆ ನೀರ ಬೋರ್ವೆಲ್ ಕೊಡ್ಕೊಳಕ್ಕಾಗಲ್ಲ, ಮೋಟ್ರ್ ಹಾಕೋಕ್ಕಾಗಲ್ಲ, ಎಲ್ಲ ಹಾಕೋದು ಕರೆಂಟ್ ಇರೋದು ದೊಡ್ಡ ಕೆಲಸ ಆಗಿರುತ್ತೆ. ಸೊ ಇವೆಲ್ಲದರಿಂದ ಕರೆಂಟನ್ನು ಕೂಡ ಉಚಿತವಾಗಿ ಅವ್ರಿಗೆ ಕೊಟ್ಟು ಈ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡಿದೆ. ಅದರ ಸಾಂಕೇತಿಕವಾಗಿ ಇವತ್ತು ನಾನು 13 ಜನಕ್ಕೆ, 19 ಜನಕ್ಕೆ ವಿತರಣೆಯನ್ನ ಮಾಡ್ತಾ ಇದ್ದೀವಿ. ಪಂಪು, ಮೋಟ್ರು, ಬೋರ್ವೆಲ್ಲು ಮತ್ತು ಪೈಪುಗಳೆಲ್ಲ. ಇದು ಈಗ ಒಟ್ಟಾರೆ ಒಟ್ಟು ಎಲ್ಲದರಿಂದ ಎಷ್ಟು ಬರ್ತದೆ?
ಸರ್? ಎಲ್ಲ ನಿಗಮದ ಖರ್ಚು ಅಂದರೆ ಅಂದಾಜು ಇವತ್ತು ನಾವು ಫಲಾನುಭವಿಗಳಿಗೆ ಕೊಡ್ತಾ ಇರೋದು 20 ಲಕ್ಷದ ಮೇಲಿನ ಮೌಲ್ಯದ ಸರಕುಗಳನ್ನು ಕೊಡ್ತಾ ಇದ್ದೀವಿ ಸರ್.
ಇವತ್ತು 20 ಲಕ್ಷದ್ದು TC ಬಿಟ್ಟು ನಾವು ಇವತ್ತು 20 ಲಕ್ಷದ್ದು ಕೊಡ್ತಾ ಇದ್ದೀವಿ.
ಹಾಂ ಸರ್, ಇದು ಪಂಪು ಮೋಟ್ರದ 20 ಲಕ್ಷ ಮೌಲ್ಯದ ಸರಕು ಕೊಡ್ತಾ ಇದ್ದೀವಿ
ಒಟ್ಟು ಎಲ್ಲ ನಿಮ್ಗೆ ಎಷ್ಟು ಬರ್ತದೆ?
ಸರ್.
ಇಲ್ಲ ಅಲ್ಲ,
ಎಲ್ಲ ನಿಗಮದ್ದು ಸೇರಿ ಅದು ಇಯರ್ ವೈಸ್ ಟಾರ್ಗೆಟ್. ಈ ವರ್ಷ 28 ಗಂಗಾ ಕಿರಣ ಅಂಬೇಡ್ಕರ್ ಕೊಟ್ಟಿದ್ದಾರೆ ಸರ್. ಆಮೇಲೆ 6 ಆದಿಜಾಂಬವ ಕೊಟ್ಟಿದ್ದಾರೆ. ಈ ವರ್ಷ ಟಾರ್ಗೆಟ್ ಚೆನ್ನಾಗಿ ಬಂದಿದ್ದಾವೆ.
ಈ ವರ್ಷ ಹೆಚ್ಚು ಕಮ್ಮಿ ಒಂದು ಈ ವರ್ಷ ಎಲ್ಲ ಸೇರಿ ಒಂದು 70-80 ಜನಕ್ಕೆ ಬೋರ್ವೆಲ್ ಕೊಡ್ತೀವಿ.
ಬಂದಿದೆ ಸರ್.
70-80 ಜನಕ್ಕೆ.
70-80 ಜನ ಬೋರ್ವೆಲ್ ಕೊಡ್ತೀವಿ. 70 to 80 members borewell ಕೊಡ್ತೀವಿ.
ಈಗ ಕೊಡ್ತಾ ಇರೋದು 20 ಲಕ್ಷದ ಮೌಲ್ಯ.
ಇದು ಹೋದ ವರ್ಷದ್ದು ಸರ್, ಇದು ಹಿಂದಿನ ಕಳೆದ ಸಾಲದು.
ಅಲ್ಲಲ್ಲ, ಒಟ್ಟು ಮೌಲ್ಯದ್ದು 20 ಲಕ್ಷ. 20 ಲಕ್ಷ ಮೌಲ್ಯ.
20 ಲಕ್ಷ ಮೌಲ್ಯದ್ದು.
19 ಜನ 20.
Karnataka Bhovi Nigama, Karnataka Adijambava development corporation, Ambedkar development corporation ಇಷ್ಟು ಕೊಡ್ತಾ ಇದ್ದೀವಿ. ಇದನ್ನ ರೈತರು ಸದುಪಯೋಗ ಪಡಿಸಿಕೊಂಡು ಅವರು ಜಮೀನುಗಳಲ್ಲಿ ಉತ್ತಮವಾದ ಬೆಳೆಯನ್ನು ಬೆಳೆದು ಅಥವಾ ತೋಟವನ್ನು ಮಾಡಿ ಅವರು ಅಭಿವೃದ್ಧಿ ಆಗಬೇಕು ಅನ್ನೋದು ಸರ್ಕಾರದ ಉದ್ದೇಶ ಮತ್ತು ನಮ್ಮ ಉದ್ದೇಶ. ಅದರಿಂದ ರೈತರು ಕಷ್ಟಪಟ್ಟು ಇದರಲ್ಲಿ ಉಪಯೋಗಿಸಿ ನಾವೆಲ್ಲ ಕೊಟ್ಟಿರೋದೆಲ್ಲ ಎಲ್ಲ ಬಡವರಿಗೆ ನೋಡ್ತಾ ಮಕ್ಕಳು ಗೊತ್ತಾಗುತ್ತೆ, ಎಲ್ಲ ಬಡವರು ಕೊಟ್ಟಿರ್ತಕ್ಕಂಥದ್ದು. ಇವನು ಬಡವ ಅಲ್ಲ, ಇವನು ಬಡವ, ನಮ್ಮ ನಾಗರಾಜ ಅವನು ಬಡವ.